ಸಾಹಿತ್ಯ ಮಾನವನ, ಮನುಷ್ಯನ ಸುಂದರ ಸೃಷ್ಟಿ. ಮನುಷ್ಯನಲ್ಲಿ ಮನಸ್ಸಿನಲ್ಲಿ ಹುಟ್ಟಿದ್ದನ್ನು ಅಕ್ಷರ ರೂಪದಲ್ಲಿ ಬರೆದ್ರೆ ಅದು ಸಾಹಿತ್ಯ ಆಗುತ್ತೆ. ಬಟ್ ಇಲ್ಲಿ ನನ್ನ ಪ್ರಶ್ನೆ ಏನಪ್ಪ ಅಂದರೆ, ಸಾಹಿತ್ಯಕ್ಕೂ ಮನೋವಿಜ್ಞಾನಕ್ಕೂ ಏನು ಸಂಬಂಧ ಅಂತ. ನನ್ನ ಪ್ರಕಾರ ಅದು ತುಂಬ ಸುಲಭ. ಮನೋವಿಜ್ಞಾನ ಏನು ಮಾಡುತ್ತೆ? ಮನೋವಿಜ್ಞಾನದ ಅಧ್ಯಯನ ವಸ್ತು ಏನು? ಮಾನವನ ಮನಸ್ಸು ಮತ್ತು ಅದರ ವರ್ತನೆ, ಹೌದಲ್ಲ? ನಾವು ಮನೋವಿಜ್ಞಾನದ ಒಳಗೆ ಸ್ಟಡಿ ಮಾಡೋದೆಲ್ಲ ಮನುಷ್ಯ ಯಾಕೆ ಅವನಿರುವಂಗಿದ್ದಾನೆ, ನಾವು ಇಂಗ್ಲೀಷ್ನಲ್ಲಿ "Why we act as we do" ಅಂತೀವಿ. ಅದನ್ನು ವಿವರಿಸದೆ ಮನೋವಿಜ್ಞಾನ. ಎಲ್ಲೇ ಒಬ್ಬ ಮನುಷ್ಯ ಒಂದು ಕತೆ ಬರೀತಾನೆ, ಅವನು ಯಾಕೆ ಬರ್ದ ಅನ್ನೋದು ಸೈಕಾಲಜಿನವ್ರಿಗೆ ಇಂಟ್ರೆಸ್ಟ್ ಇದ್ದೇ ಇರಬೇಕಲ್ವ? ಸೊ ಆ ದೃಷ್ಟಿಯಿಂದ ನಿಮ್ಮ ಸಾಹಿತ್ಯ ಎಷ್ಟೇ ಉತ್ಕೃಷ್ಟವಾಗಿರಲಿ ಇಲ್ಲದೇ ಇರಲಿ, ಅದು ಮನಸ್ಸಿನ ಸೃಷ್ಟಿ ಅಂತ ಮಾತ್ರ ನಿಜ. ಆದ್ದರಿಂದ ಆ ಮನಸ್ಸನ್ನು ಸ್ಟಡಿ ಮಾಡೋ ವಿಜ್ಞಾನಿ, ಮನೋವಿಜ್ಞಾನಿಗೆ ಸಾಹಿತ್ಯದ ಮೇಲೆ ಇಂಟ್ರೆಸ್ಟ್ ಬರೋದ್ರಲ್ಲಿ ಆಶ್ಚರ್ಯ ಏನಿಲ್ಲ. ಇನ್ಫ್ಯಾಕ್ಟ್ ಎಷ್ಟೋ ಸಾಹಿತಿಗಳು ಮನೋವಿಜ್ಞಾನ ಓದಿದ್ದಾರೆ, ಹಂಗೇನೆ ಮನೋವಿಜ್ಞಾನಿಗಳು ಸಾಹಿತ್ಯ ಓದಿದ್ದಾರೆ. ಅದರಿಂದ ಈ ಮನೋವಿಜ್ಞಾನಕ್ಕೂ ಸಾಹಿತ್ಯಕ್ಕೂ ಇರೋ ಸಂಬಂಧ ಏನು ಅನ್ನೋದನ್ನು ಹಲವಾರು ಮನೋವಿಜ್ಞಾನಿಗಳು ಕುರಿತು ಜಿಜ್ಞಾಸೆ ಮಾಡಿದ್ದಾರೆ, ಬರೆದಿದ್ದಾರೆ. ನಾನು ಒಂದು ಬರೆದೆ, ಹೇಳಿದೆ ನಿಮಗೆ ಮೊದಲೇ ಹೇಳ್ದಂಗೆ, ಒಂದು 15 ಪುಟಗಳ ಒಂದು ಪೇಪರನ್ನ 6 ತಿಂಗಳು ಕೂತ್ಕೊಂಡು ಬರೆದೆ. ಜನ ತುಂಬ ಮೆಚ್ಚಿದ್ರು. ಆ ಆರ್ಟಿಕಲ್ ತುಂಬ ಪ್ರಸಿದ್ಧಿಯಾಗೈತೆ, ಅದು ಬೇರೆ ವಿಚಾರ. ಈಗ ವಾಸ್ತವಿಕವಾಗಿ ನಾವು ಹೇಳೋದಾದರೆ, ಪ್ರಾಕ್ಟಿಕಲ್ಲಾಗಿ ಎಕ್ಸ್ಪ್ಲೇನ್ ಮಾಡೋದಾದರೆ, ಮನೋವಿಜ್ಞಾನಕ್ಕೂ ಸಾಹಿತ್ಯಕ್ಕೂ ಸಾಮ್ಯ ಏನು, ವ್ಯತ್ಯಾಸ ಏನು ನೋಡಿ. ಮನೋವಿಜ್ಞಾನ ಸ್ಟಡಿ ಮಾಡೋದು ಮನುಷ್ಯನ ವರ್ತನೆಯನ್ನು, ಮನುಷ್ಯನ ವಾಸ್ತವಿಕ ವರ್ತನೆ, ಮನುಷ್ಯ ಯಾಕೆ ಅವನಿರುವಂಗಿದ್ದಾನೆ ಅನ್ನೋದನ್ನು ಸ್ಟಡಿ ಮಾಡೋದು ಮನೋವಿಜ್ಞಾನ.
ಅದೇ ವಸ್ತುವನ್ನು ಊಹಿಸ್ಕೊಂಡು ಕ್ರಿಯೇಟ್ ಮಾಡೋದು ಸಾಹಿತಿಯ ಕೆಲಸ. ಅವನೂ ವರ್ತನೆಯೇ ಉಪಯೋಗಿಸ್ತಾ ಇರೋದು, ಆದರೆ ಅದು ಊಹಾವರ್ತನೆ, ಇಮ್ಯಾಜಿನ್ಡ್ ಬಿಹೇವಿಯರ್. ನಾವು ವಿ ಸ್ಟಡಿ ಆ್ಯಕ್ಚುವಲ್ ಬಿಹೇವಿಯರ್. ಈಗ ನೋಡಿ, psychologyಗೂ ಸಾಹಿತ್ಯಗೂ ಇರೋ ವ್ಯತ್ಯಾಸ ಅಂದರೆ, ಸಾಹಿತಿಗಳು ಮನುಷ್ಯನ ವರ್ತನೆಯನ್ನೇ ಕ್ರಿಯೇಟ್ ಮಾಡ್ತಾರೆ, ಆದರೆ ಅದು ಅವರ ಮನಸ್ಸಿನಲ್ಲಿ ಕ್ರಿಯೇಟ್ ಆಗಿರೋದು, ಅವರು ಊಹಿಸ್ಕೊಂಡಿರೋದು. ಇಲ್ಲಿ ನಾವು ಊಹೆ ಅಲ್ಲ, ಇರೋಂಗೆ ಮನುಷ್ಯ ಯಾಕೆ ಅವನಂಗೆ ವರ್ತಿಸ್ತಾನೆ, ವಾಸ್ತವಿಕ ವರ್ತನೆಯನ್ನು ಅಧ್ಯಯನ ಮಾಡೋವನು ಮನೋವಿಜ್ಞಾನಿ, ಊಹಾವರ್ತನೆಯನ್ನು ಎಕ್ಸ್ಪ್ಲೈನ್ ಮಾಡೋನು ಸಾಹಿತಿ. ಆದ್ದರಿಂದ ಇವೆರಡಕ್ಕೂ ಸಂಬಂಧ ಇದ್ದೇ ಇರಬೇಕು, ಇಲ್ಲದೇ ಇರೋಕ್ಕಾಗದೇ ಇಲ್ಲ. ಆದ್ದರಿಂದ ಮನೋವಿಜ್ಞಾನಿಗೆ ಏನು ಆಸಕ್ತಿ ಅಂದರೆ, ಈ ಸಾಹಿತಿ ಹೇಗೆ ಬರೀತಾನೆ, ಯಾಕೆ ಬರೀದ ಅವನು, ಅವನಿಗೆ ಸಾಹಿತ್ಯದ ಮೇಲೆ ಅಷ್ಟಾಗಿ ಆಸಕ್ತಿ ಇಲ್ಲ, ಅವನು ಏನು ಬರೆದ ಅನ್ನೋದು ಮುಖ್ಯ ಅಲ್ಲ. ಅವನು ಬರೆದ ಕತೆ ಮೇಲೆ ಏನೋ ನೋಡ್ಬೋದು, ಅದು ಬೇರೆ ವಿಚಾರ. ಇವನು ಯಾಕೆ ಬರೆದ ಹಂಗೆ, ಅವನು ಏನು ಸ್ಫೂರ್ತಿ ಕೊಟ್ಟು ಇದನ್ನು ಬರೆದ ಅನ್ನೋದು ಮನೋವಿಜ್ಞಾನಿಗಳು ಜಿಜ್ಞಾಸೆ. ಬಹಳ ಆಲೋಚನೆ ಮಾಡ್ತಾರೆ ಇವರು. ಇದನ್ನು ಕುರಿತು ಸಿಗ್ಮಂಡ್ ಫ್ರಾಯ್ಡ್ ಬರೆದಿದ್ದಾನೆ, ಕಾರ್ಲ್ ಯೂಂಗ್ ಬರೆದಿದ್ದಾನೆ, ಇನ್ನೂ ಹಲವಾರು ಮನೋವಿಜ್ಞಾನಿಗಳು ಬಹಳ ಹೆಚ್ಚಾಗಿ ಸಾಹಿತ್ಯಕ್ಕೂ ಮನೋವಿಜ್ಞಾನಕ್ಕೂ ಇರೋ ಸಂಬಂಧನ ವಿವರವಾಗಿ ಬರೆದಿದ್ದಾರೆ. ಈಗ ಸಾಹಿತ್ಯ ಎಲ್ಲಿಂದ ಹುಟ್ಟುತ್ತೆ? ವ್ಯಾಸನಿಗೆ ಮಹಾಭಾರತ ಹೆಂಗೆ ಗೊತ್ತಾಯಿತು? ವಾಲ್ಮೀಕಿಗೆ ರಾಮಾಯಣ ಎಲ್ಲಿಂದ ಬಂತು? ರಾಮಾಯಣ ಇದ್ದಿರ್ಬೋದು, ಆದರೂ ಆ ರಾಮನಿಗಿಂತ ವಾಲ್ಮೀಕಿ ಸೃಷ್ಟಿ ಮಾಡಿದ ರಾಮಾಯಣ ನಮಗೆ ಬಹಳ ಮುಖ್ಯ. ಅವನಿಗೆ ಹೆಂಗೆ ಹುಟ್ಟಿತು ಅದು ಅನ್ನೋ ಪ್ರಶ್ನೆ ಬರ್ತದೆ. ಮನೋವಿಜ್ಞಾನಿಗಳ ಪ್ರಕಾರ ಸಾಹಿತ್ಯದ ವಸ್ತು ಅವನ ಸುಪ್ತ ಚೇತನದಿಂದ ಬರ್ತದೆ, ಅವನ ಅನ್ಕಾನ್ಷಿಯಸ್ಸಿಂದ ಎಮರ್ಜ್ ಆಗುತ್ತೆ. ಏನಿದೆ ಅನ್ಕಾನ್ಷಿಯಸ್ಸು, ಸುಪ್ತ ಚೇತನ? ಇದು ನಿಮ್ಮ ಮನಸ್ಸಿನ ತಳಭಾಗ. ಹಂಗಂದ್ರೆ ಏನು? ಇಷ್ಟೇ ಸುಲಭವಾಗಿ ಹೇಳೋದಾದರೆ, ಮನುಷ್ಯನಿಗೆ ಏನೇನೋ ಆಶೋತ್ತರಗಳಿರ್ತವೆ, ಬಹಳ ಭಯಂಕರವಾದ ಆಸೆಗಳಿರ್ಬೋದು.
ಕೆಲವು ಆಸೆಗಳನ್ನು ತೃಪ್ತಿಪಡಿಸೋಕ್ಕಾಗಲ್ಲ. ಈಗ ಒಂದು ಕತೆ ಹೇಳ್ತೀನಿ ನಿಮಗೆ. ಇಬ್ಬರು ಸ್ನೇಹಿತರು ಇರ್ತಾರೆ. ಒಬ್ಬ ಶ್ರೀಮಂತ, ಇನ್ನೊಬ್ಬ ತೀರಾ ಬಡವ, ಅವನ ಹತ್ರ ಏನೂ ಇಲ್ಲ. ಈ ಬಡವನಿಗೆ ಆ ಶ್ರೀಮಂತ ಅವನ ಮನೆ ಬೀಗ ಕೂಡ ಕೊಟ್ಟಿರ್ತಾನೆ, ಅವನ ಅಲ್ಮೈರ ಬೀಗ ಕೊಟ್ಟಿರ್ತಾನೆ. ಅವನ ಹತ್ರ ಕಂತೆ ಕಂತೆ ನೋಟ್ಗಳಿದ್ದಾವೆ. ಇವನಿಗೆ ಟೆಂಪ್ಟೇಷನ್ ಆಗುತ್ತೆ, ಇದು ಎತ್ಕೊಂಡು ಹೋದ್ರಿ ಹೇಗೆ ಅಂತ. ಆದರೆ ಎತ್ಕೊಂಡು ಹೋಗೋಕ್ಕೆ ಮನಸ್ಸಾಗಲ್ಲ. ಈ ಒಂದು ಕಾನ್ಫ್ಲಿಕ್ಟು, ಏನೋ ಮಾಡಬೇಕು ಅನ್ನೋ ಅನ್ನಿಸ್ತತೆ, ಅದನ್ನು ಕಾರ್ಯರೂಪಕ್ಕೆ ತರೋಕ್ಕಾಗಲ್ಲ. ಏನದು? ಇಂಥ ತೃಪ್ತಿಪಡಿಸಲಾಗದ ಆಶೋತ್ತರಗಳು ಒಳಗೆ ತಳ್ಳಲ್ಪಟ್ಟು ಅವು ಅನ್ಕಾನ್ಷಿಯಸ್ನಲ್ಲಿ ಉಳಿದಿರ್ತವೆ. ಅಲ್ಲಿ ಅವು ಸುಮ್ಮನೆ ಕೂತಿರಲ್ಲ, ಅವು ಬಹಳ ಶಕ್ತಿಯುತವಾದ ಆಶೋತ್ತರಗಳು. ಆದ್ದರಿಂದ ಅವು ಹೊರಗಡೆ ಬರೋಕ್ಕೆ ಪ್ರಯತ್ನ ಪಡ್ತವೆ. ಆದರೆ ಪ್ರಯತ್ನ ಪಟ್ಟರೆ ಹೊರಗಡೆ ಬರೋಕ್ಕೆ ಇಷ್ಟ, ನಾವು ಒಳಗಡೆ ತಳ್ಳಿರೋರನ್ನ ಮತ್ತೆ ಈಚೆಗೆ ಬರೋಕ್ಕೆ ಬಿಡೋದಿಲ್ಲ. ಇನ್ಫ್ಯಾಕ್ಟ್ ಫ್ರಾಯ್ಡ್ ಹೇಳ್ತಾನೆ, ಅನ್ಕಾನ್ಷಿಯಸ್ಗೂ ಕಾನ್ಷಿಯಸ್ಗೂ ಮಧ್ಯ ಸೆನ್ಸಾರ್ ಅಂತ ಒಬ್ಬಿದ್ದಾನೆ. ನೀವು ಸಿನಿಮಾಗಳಲ್ಲಿ ನೋಡಿರ್ಬೋದು, ಸೆನ್ಸಾರ್ ಬೋರ್ಡ್ ಅಂತ ಇರ್ತತೆ. ನೀವು ಸಿನಿಮಾದಲ್ಲಿ ಶೂಟ್ ಮಾಡೋದನ್ನೆಲ್ಲನೂ ತೋರ್ಸೋಕ್ಕಾಗಲ್ಲ, ಯಾವುದು ಅವ್ರಿಗೆ ಇಷ್ಟ ಇಲ್ಲ ಅನ್ನೋದನ್ನು ಕಟ್ ಮಾಡಿಬಿಡ್ತಾರೆ. ಈಗ ನನ್ನ ಮಾತಿನಲ್ಲೇ ನಿಮ್ಗೆ ಇಷ್ಟ ಇಲ್ಲದಿದ್ದವ್ರನ್ನ ಎಡಿಟ್ ಮಾಡ್ದಂಗೆ ಅವರು ಮಾಡ್ತಾರೆ. ಅದಕ್ಕೆ ಸೆನ್ಸಾರ್ ಅಂತಲೇ ಹೆಸರು. ಅಂಥ ಸೆನ್ಸಾರ್ ಒಂದು ಮನುಷ್ಯನಲ್ಲೂ ಇರ್ತತೆ. ಆದರೂ ಆ ಆಸೆ ಈಚೆಗೆ ಬರಬೇಕು. ಆವಾಗ ಏನು ಮಾಡುತ್ತೆ ಅದು ಅಂದರೆ, ರೂಪ ಪರಿವರ್ತನೆ, ಬದಲಾಯಿಸ್ಕೊಂಬರ್ತತೆ ಈಚೆ. ನಿಮ್ಗೊಂದು ಉದಾಹರಣೆ ಕೊಡ್ತೀನಿ. ಯಾವನೋ ಒಬ್ಬ ಆರ್ಡಿನರಿ ಮನುಷ್ಯ ಏನೋ ಕಷ್ಟದಲ್ಲಿರ್ತಾನೆ. ನಾನು ಆ ಮಿನಿಸ್ಟರ್ಗೆ ಹೋಗಿ ಹೇಳ್ತೀನಿ ಅಂದ್ಬಿಟ್ಟು ಆ ಮಿನಿಸ್ಟರ್ ಬಾಗಿಲಿಗೆ ಬರ್ತಾನೆ. ಅವನು ನೋಡಿದವನು ಮಿನಿಸ್ಟರ್ ಬಾಗಿಲಿನಲ್ಲಿರೋ ಡೋರ್ಮನ್, ಡೋರ್ ಕೀಪರು, ಏ ನಿಂತ್ಕೊಳ್ಳೋ ಇಲ್ಲಿ, ಯಾರ್ಯಾರು ಬಿಡ್ತಾರ ಒಳಕ್ಕೆ? ಒಬ್ಬ ಆರ್ಡಿನರಿ ಮನುಷ್ಯ ನನ್ನ ಮಿನಿಸ್ಟ್ರು ನೋಡಬೇಕು ಅಂದರೆ ಅವನ್ನ ಬಿಡೋದಿಲ್ಲ. ಯಾಕೆ ಅಂದರೆ ನೀನು ಹೆಂಗೋ ಮಿನಿಸ್ಟ್ರ್ ನೋಡ್ತೆ, ಹೋಗ ಆಚೆಗೆ ಅಂದ್ಬಿಟ್ಟು ಅವನು ತಳ್ಳಿಬಿಡ್ತಾನೆ. ಸರಿ, ಇವನು ಆಮೇಲೆ ಯಾರ್ದೋ ಹೆಲ್ಪೋ ಅಥವಾ ತನಗೇನೆ ಆಯಿತೋ, ಒಂದು ದಿವಸ ಏನು ಮಾಡ್ತಾನೆ ಅಂದರೆ, ಇವನು ಒಳ್ಳೆ ಭರ್ಜರಿಯಾಗಿ ಸೂಟ್ ಹಾಕೊಂಡು ಒಂದು ಟೈ ಕಟ್ಕೊಂಡು ಮೀಸೆ ತಿರುಗಿಸ್ತಾ ಹೋಗ್ತಾನೆ, ಎದೆ ಬಿಟ್ಕೊಂಡು. ಅದೇ ಮನುಷ್ಯ ಈ ಡೋರ್ ಕೀಪರ್ ಆಗ ಸೆಲ್ಯೂಟ್ ಹೊಡೆದ್ಬಿಟ್ಟು ಹೋಗಿ ಸರ್ ಒಳಕ್ಕೆ ಅಂತ ಬಿಡುತ್ತೆ. ಹೀಗೆ ಒಳಗಡೆ ಇರೋ ಆಸೆಗಳು ರೂಪಾಂತರಗೊಂಡು, ಇದು ತುಂಬ ದೊಡ್ಡ ಪ್ರಾಸೆಸ್ಸು, ಬರೀ ರೂಪ ನಾನು ಸಿಂಪಲ್ಲಾಗಿ ಹೇಳ್ತೀನಿ, ಅದು ಅಲಂಕಾರ ಮಾಡ್ಕೊಂಡು ಏನೇನೋ ಮಾಡ್ಕೊಂಡು ಈಚೆಗೆ ಬರ್ತವೆ. ಅದು ಕಥಾರೂಪ ಆಗ್ಬೋದು. ಅಥವಾ ಎಷ್ಟೋ ವೇಳೆ ನನಗೂ ನಿಮಗೂ ಕನಸಿನ ರೂಪದಲ್ಲಿ ಬರ್ತವೆ. ನಾವು ಕಾಣೋ ಕನಸು ನಾವು ಬೆಳಗ್ಗೆ ಎದ್ದಾಗ ಮರೆತು ಬಿಡ್ತೀವಿ. ಸಾಹಿತಿಗೆ ಬಿದ್ದ ಕನಸು ಕಥೆಯಾಗಿ ಈಚೆಗೆ ಬರ್ತದೆ. ಆದ್ದರಿಂದ ಕಥೆಯ ವಸ್ತು ಸುಪ್ತ ಚೇತನದಲ್ಲಿ ಇರ್ತತೆ, ಸುಪ್ತ ಚೇತನದಿಂದ ಹೊರಬರ್ತತೆ ಅನ್ನೋದು ಫ್ರಾಯ್ಡ್ ಮತ್ತು ಎಲ್ಲ ಮನೋವಿಜ್ಞಾನಿಗಳ ಮನಸ್ಸಿನಲ್ಲಿರೋ ಒಂದು ವಸ್ತು. ಇನ್ಫ್ಯಾಕ್ಟ್ ಈ ವಿಚಾರವಾಗಿ ಕಾರ್ಲ್ ಯೂಂಗ್ ಬಹಳ ವಿಶದವಾಗಿ ಬರೆದಿದ್ದಾನೆ. psychology and literature ಅಂತ ಒಂದು ದೊಡ್ಡ ಆರ್ಟಿಕಲ್ ಬರೆದಿದ್ದಾನೆ ಅವನು. ಅವನ ಪ್ರಕಾರ ಸಾಹಿತ್ಯದಲ್ಲಿ ಎರಡು ಬಗೆ. ಒಂದು ಇಂಗ್ಲೀಷ್ನಲ್ಲಿ ಅವನು ಹೇಳ್ತಾನೆ, ಒಂದನೆಯದು ಸೈಕಲಾಜಿಕಲ್ ನಾವೆಲ್ಸ್ ಅಂತ. ನಾವೆಲ್ಲಾಗಿರ್ಬೋದು, ಏನೇ ಸೈಕಲಾಜಿಕಲ್ ಲಿಟ್ರೇಚರ್ ಅನ್ನಿ ಬೇಕಾದ್ರೆ. ಹೆಂಗೋ ನಾವು ನಾವೆಲ್ಲನೋ ವರ್ಡು ಸಾಮಾನ್ಯವಾಗಿ ಸಾಹಿತ್ಯ ಅಂದರೆ ನಾವು ನಾವೆಲ್ಸ್ ಅಂತಲೇ ತಿಳ್ಕೊಂಡಿರೋದು. ನೀವ್ಯಾರು ಕಾವ್ಯ ಓದೋಕ್ಕೆ ಹೋಗಲ್ಲ, ನೀವು ಓದೋದೆಲ್ಲ ಕತೆ ಕಾದಂಬರಿಯೇ. ಆದ್ದರಿಂದ ಸಾಹಿತ್ಯ ಅಂದರೆ ನಮಗೆ ನಾವೆಲ್ಗಳು, ಕಾದಂಬರಿಗಳು ಅಂತ. ಸೊ ಒಂದು ಮನೋವೈಜ್ಞಾನಿಕ ಸಾಹಿತ್ಯ, ಇನ್ನೊಂದು ದಾರ್ಶನಿಕ ಸಾಹಿತ್ಯ. ಈ ಮನೋವೈಜ್ಞಾನಿಕ ಸಾಹಿತ್ಯ ಅಂದರೆ ಏನು? ಇದು ಮನಸ್ಸನ್ನು ಕುರಿತು ಬರೆದಿರೋ ಕವಿಯ ಕಾವ್ಯ, ಆ ಒಂದು ಬರಹಗಾರನ ಚಿತ್ರಣ. ಇದಕ್ಕೆ ಅರ್ಥ ಹೇಳೋ ಸುಲಭ. ಈಗ ನೀವೆಷ್ಟೋ ಕಡೆ ನೋಡಿರ್ಬೋದು, ಕೆಲವರು ಸೈಕಲಾಜಿಕಲ್ ನಾವೆಲ್ಸ್ ಅಂತಲೇ ಬರೀತಾರೆ. ಒಂದು ಕಾಲದಲ್ಲಿ ನಾನು ಇನ್ನೂ ಚಿಕ್ಕವನಾಗಿದ್ದಾಗ ಕನ್ನಡದಲ್ಲಿ ಒಬ್ಬಳು ಬರಹಗಾರ್ತಿ ಬಹಳ ಪ್ರಸಿದ್ಧಿಯಾಗಿದ್ಲು, ತ್ರಿವೇಣಿ ಅಂತ. ಹಲವಾರು ಮನೋವೈಜ್ಞಾನಿಕ ಕಾದಂಬರಿಗಳನ್ನು ಬರೆದು ಬಹಳ ಪ್ರಸಿದ್ಧಿಯಾಗಿದ್ಲು ಅವಳು. ನನಗೆ ಚೆನ್ನಾಗಿ ಗೊತ್ತು. ಅವಳ ತಂಗಿ ನನ್ನ ಕ್ಲಾಸ್ಮೇಟು, ಅವಳ ಪುಸ್ತಕ ತರಿಸ್ಕೊಂಡು ಓದ್ತಿದ್ದೆ ನಾನು.
ಅವು ಮನೋವೈಜ್ಞಾನಿಕ ಸಾಹಿತ್ಯಗಳು. ಅದರಲ್ಲಿ ಏನೈತೆ ಅಂದರೆ, ಒಬ್ಬ ಮನುಷ್ಯನಿಗೆ ತಲೆ ಕೆಟ್ಟೈತೆ, ಅವನು ಹೆಂಗೆ ವರ್ತಿಸ್ತಾನೆ, ಅವನಿಗೆ ಬರೋ ಅನುಭವ ಏನು, ಅವನ ಕಷ್ಟ ಸುಖ ಏನು, ಅದನ್ನು ವಿವರಿಸಿರ್ತಾರೆ. ಇನ್ಫ್ಯಾಕ್ಟ್ ನನಗೆ ಗೊತ್ತು, ಆ ತ್ರಿವೇಣಿ ನಾವು ನಿಮ್ಹಾನ್ಸ್ನಲ್ಲಿ ಓದ್ತಾ ಇರುವಾಗ ಅಲ್ಲಿ ಬಂದು ನಾವು ಪ್ರತಿಯೊಬ್ಬ ಪೇಷಂಟನ್ನು ಕುರಿತು ಕೇಸ್ ಸ್ಟಡಿ ಬರೆದಿಕ್ಕಿರ್ತೀವಿ. ಅದನ್ನು ಓದ್ಕೊಂಡು ಹೋಗಿ ಅವಳು ಕಾದಂಬರಿ ಮಾಡ್ತಾಯಿದ್ಲು. ಇದರಲ್ಲಿ ನಾವು ಹೇಳೋದೇನೂ ಇಲ್ಲ, ಮನೋವಿಜ್ಞಾನಿಗೇನು ಅದರಲ್ಲಿ ವಿವರಿಸದ್ದೇನೂ ಇಲ್ಲ. ಅವಳು ಮನೋವಿಜ್ಞಾನದ ವಿಚಾರಗಳನ್ನು ಎಷ್ಟು ಕರೆಕ್ಟಾಗಿ ಪ್ರೊಜೆಕ್ಟ್ ಮಾಡಿದ್ದಾಳೆ ಅನ್ನೋದನ್ನು ನಾನು ನೋಡ್ಬೋದು ಹೊರತು ಅವಳು ಯಾಕೆ ಅಲ್ಲಿ ಬರಲು ಅನ್ನೋದು ಅದು ಸೆಲ್ಫ್ ಎಕ್ಸ್ಪ್ಲನೇಟರಿ. ಆದರೆ ಈ ವಿಷನರಿ ನಾವೆಲ್ಸು, ದಾರ್ಶನಿಕ ಕಾದಂಬರಿಗಳಿದ್ದಾವಲ್ಲ, ಇವನ್ನ ಹೇಗೆ ಹುಟ್ಟಿತು ಅದು ಅನ್ನೋದು ಹೇಳೋದು ಕಷ್ಟ. ಇನ್ಫ್ಯಾಕ್ಟ್ ಆ ಬರಹಗಾರನಿಗೂ ಅದು ಎಷ್ಟೋ ವೇಳೆ ಹೇಗೆ ಹುಟ್ಟಿತು ಅಂತ ಗೊತ್ತಿಲ್ಲ. ಈಗ ನಿಮಗೂ ನನಗೆ, ನಾನು ಸಾಹಿತ್ಯ ಬಹಳ ಓದ್ತೀನಿ, ಇಂಥ ವಿಷನರಿ ನಾವೆಲ್ಸ್ ಏನಿದ್ದಾವೆ ಅನ್ನೋದನ್ನು ಯೋಚನೆ ಮಾಡಿದಾಗ ನನಗೆ ಶಿವರಾಮ್ ಕಾರಂತರ ಒಂದೆರಡು ಪುಸ್ತಕಗಳು ಜ್ಞಾಪಕ ಬರ್ತವೆ. ನೀವು ನೋಡಿರ್ಬೋದು, ಓದಿರ್ಬೋದು. ಅವರಿಗೆ ಜ್ಞಾನಪೀಠ ಅವಾರ್ಡ್ ಬಂದದ್ದು ಮೂಕಜ್ಜಿಯ ಕನಸುಗಳು ಅನ್ನೋ ಪುಸ್ತಕಕ್ಕೆ. ಅಲ್ಲಿ ಏನಪ್ಪ ಐತೆ ಈಗ ನೋಡಿ, ಒಬ್ಬ ಕಾದಂಬರಿಕಾರ ಬರೆಯೋದೇನು, ಯಾವುದೋ ಒಂದು ಗಂಡು ಒಂದು ಹೆಣ್ಣು ಪ್ರೀತಿಸ್ತಾರೆ, ಮದುವೆ ಆಗ್ತಾರೆ, ಅಥವಾ ಆಗೋದಿಲ್ಲ, ಇನ್ನೇನೋ ಆಗುತ್ತೆ, ಹಿಂಗೆ ಬರ್ಕೊಂಡು ಹೋಗ್ತಾರೆ ಅವರು. ಇಲ್ಲಿ ಅದೇನೂ ಇಲ್ಲ. ಈ ಮೂಕಜ್ಜಿಯ ಕನಸುಗಳು ನನಗೆ ಅದನ್ನು 3 ಸಾರಿ ಓದಿದ್ರು ನನಗಿನ್ನೂ ಯಾಕೆ ಹಿಂಗೆ? ಇದು ಒಂದು ದಾರ್ಶನಿಕ ನಾವೆಲ್. ಅದಷ್ಟೇ ಅಲ್ಲ, ಅವರವು ಇನ್ನೂ ಒಂದೆರಡು ಉದಾಹರಿಸಬಹುದು. ಬೆಟ್ಟದ ಜೀವ ಅಷ್ಟೇ ಒಳ್ಳೆಯ ದಾರ್ಶನಿಕ ನಾವೆಲ್. ಇತ್ತೀಚೆಗೆ ಅವರು ಕೊನೆಕೊನೆಗೆ ಬರೆದ್ರು ಒಂದು ಪುಸ್ತಕ ನನ್ನ ಮೇಲೆ ಬಹಳ ಪ್ರಭಾವ ಬೀರ್ತು, ತುಂಬ ಚೆನ್ನಾಗೈತೆ ಅದು, ಎಲ್ಲರೂ ಓದುವಂಥದ್ದು, ಅಳಿದ ಮೇಲೆ ಅಂತ. ಇವು ದಾರ್ಶನಿಕ ನಾವೆಲ್ಲು. ನಾನು ಹೇಳ್ದಂಗೆ ಇದು ಅದು ಹೇಗೆ ಹುಟ್ಟಿತು ಅನ್ನೋದು ಆ ಬರೆದವನಿಗೂ ಗೊತ್ತಿರೋದಿಲ್ಲ, ಅವನಿಗೇನೋ ಬಂತು ಬರೆದು ಬಿಟ್ಟ. ಅಂದರೆ ಇದು ಮನಸ್ಸಿನಿಂದ ಹೊರಬಂದದ್ದು. ಎಷ್ಟೋ ಜನ ನೀವು ಕೇಳಿರ್ಬೋದು, ಈ ಬರೆಯೋದನ್ನು ನನ್ನ ಕೈಲಿ ಕಂಟ್ರೋಲ್ ಮಾಡೋಕ್ಕಾಗಿಲ್ಲ, ಬರೀಲೇಬೇಕು ಅಂತ ಬರೆದೆ ನಾನು, ನನ್ನನ್ನು ಬರೆಸ್ತು ಏನೋ ಒಂದು ಶಕ್ತಿ ಅಂತಾರೆ ಎಷ್ಟೋ ಜನ ಕವಿಗಳು. ಹೌದು, ನೀವು ನೆನೆಸ್ಕೋಬಹುದು, ಕನ್ನಡದ ಮಹಾಕಾವ್ಯ ಗದುಗಿನ ಭಾರತ ನಾರಾಯಣಪ್ಪ ಬರೆದು ಅವನು ಅಲ್ಲಿ ಒಂದು ವಾಕ್ಯ ಹೇಳಿದ್ದಾನೆ, ನಿಮಗೆ ಜ್ಞಾಪಕ ಇರ್ಬೋದು. ಕವಿ ಎಂಥದ್ದು ನಾರಾಯಣ, ನಾರಾಯಣಪ್ಪ ಲಿಪಿಕಾರ. ನನಗೆ ಸರಿಯಾಗಿ ಮರ್ತೋಗೈತೆ ಆ ಸೆಂಟೆನ್ಸು, ನಾನು ಪುಸ್ತಕದಾಗ ಬರೆದಿದ್ದೀನಿ. ಕತೆ ಹೇಳಿರೋನು ದೇವರು, ನಾನು ಬರಹಕಾರ. ನಾರಾಯಣಪ್ಪ ಗದುಗಿನ ನಾರಾಯಣ ರಚಿಸಿದ ಭಾರತವ ಅಂತಲಲ್ಲ, ಅವನು ಹೇಳ್ದ, ನಾನು ಬರ್ಕಂಡೆ. ನಾನು ಮೊನ್ನೆ ಹೇಳ್ತಾ ಇದ್ದೆ, ನನಗೆ ಅದ್ರ ಮೇಲೆ ಎಷ್ಟು ಆಸಕ್ತಿ ಬಂತು ಅಂದರೆ, ಆ ಗದುಗಿನ ದೇವಸ್ಥಾನಕ್ಕೆ ನಾನು ಹೋಗದೆ ಅಲ್ಲಿ ಹೆಂಗೆ ಬರ್ದ, ಎಲ್ಲಿ ಕೂತ್ಕೊಂಡು ಬರ್ದ ಇವನು ಅಂತ ನೋಡಬೇಕು ಅಂತ ನಾನು ಅಲ್ಲಿ ಹೋಗಿ ಕೂತ್ಕೊಂಡೆ ಒಂದು ಅರ್ಧ ಗಂಟೆ, ಏನಾದ್ರು ನನಗೂ ಏನಾದ್ರು ಬರ್ತದೇನೋ ಅಂತ. ನನಗೆ ಬಾಯಾರಿಕೆ ಆಯಿತು ಅಷ್ಟೇ, ಇನ್ನೇನೋ ಬರಲಿಲ್ಲ, ಅದು ಬೇರೆ ವಿಚಾರ. ಸೊ ಅವ್ರು ಏನು ಹೇಳ್ತಾರೆ, ಲಿಪಿಕಾರ ಕುಮಾರವ್ಯಾಸ ಅಂತಾರೆ ಅವರು. ಗದುಗಿನ ನಾರಾಯಣನೇ ಕವಿ, ಲಿಪಿಕಾರ ಕುಮಾರವ್ಯಾಸ. ಅವನು ಹೇಳ್ದ, ನಾನು ಬರ್ಕಂಡೆ. ಇದು ಇವ್ರದಷ್ಟೇ ಮಾತಲ್ಲ, ನಮ್ಮ ಷಡಕ್ಷರಿ ಹೇಳ್ತಾರೆ, ದೇವ್ರ ಕೃಪೆ ಇಲ್ದಿದ್ರೆ ನೀನೇನು ಸಾಹಿತ್ಯ ರಚಿಸೋಕ್ಕಾಗಲ್ಲ. ಅವನು ಹೇಳ್ತಾನೆ, ಆ ಮಾರಾರಿಯ ಕೃಪೆ ನಿನ್ನ ಮೇಲೆ ಇರಬೇಕು, ಅದರಿಂದ ಬರ್ತತೆ. ಇದೇ ಮಾತನ್ನು ನೀಶೆ ಕೂಡ ಹೇಳ್ತಾನೆ. ದೊಡ್ಡ ದೊಡ್ಡ ಮಹಾಕವಿಗಳು ಇದೇ ನಮಗೆ ಗೊತ್ತಿಲ್ಲ ಅದು ಹೆಂಗೆ ಬಂತು, ಬಂತು ಒಳಗಡೆಯಿಂದ. ಅಂದರೆ ನಾವು ಹೇಳೋದು, ಮನೋವಿಜ್ಞಾನಿಗಳು ಹೇಳೋದೇನಪ್ಪ ಅಂದರೆ, ಇಂಥ ಸಾಹಿತ್ಯ ಒಳಗಡೆಯಿಂದ ಬರ್ತತೆ, ಅದು ಅಲಂಕಾರ ಮಾಡ್ಕೊಂಬರ್ತತೆ. ಮನುಷ್ಯನ ಆಶೋತ್ತರಗಳು ಚಿತ್ರರೂಪದಲ್ಲಿ, ಅಕ್ಷರ ರೂಪದಲ್ಲಿ ಸೌಂದರ್ಯವನ್ನು ಹೊಂದಿ ಹೊಂದಿ ಸುಂದರವಾಗಿ ಈಚೆಗೆ ಬರ್ತವೆ, ಅದು ಸಾಹಿತ್ಯ ಅನಿಸ್ಕೊತೈತೆ. ಆದ್ದರಿಂದ ಸಾಹಿತಿ, ಮನೋವಿಜ್ಞಾನಿ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಒಂದೇ ಜಾತಿ ಸೇರಿದ ಜನ. ಬಟ್ ಅವನಿಗೆ ಗೊತ್ತಿಲ್ಲ ನಾನು ಸಾಹಿತಿ ಅಂತ, ವಿಜ್ಞಾನಿ ಅಂತ. ಬಟ್ ಅವನು is doing the same thing, he is doing in an imaginary world. ನಾವು we do it in a practical world. So ಸಾಹಿತ್ಯವನ್ನು ಕುರಿತು ಹಲವಾರು ವಿಧವಾದ ಸಂಶೋಧನೆಗಳು ಮಾಡಿದ್ದಾರೆ ವಿಜ್ಞಾನಿಗಳು. ಇವತ್ತು ಮನೋವಿಜ್ಞಾನಿಗಳು ಎಲ್ಲಿ ಹುಟ್ಟಿತು, ಹೇಗೆ ಹುಟ್ಟಿತು, ಏನೇನಾಯಿತು, ಎಂತೆಂಥ ಸಾಹಿತ್ಯ ಹೇಗೆ ಆಗಿ ಬಂತು ಅಂತ. ಫ್ರಾಯ್ಡೇ ಹೇಳ್ತಾನೆ ಒಂದು ಕಡೆ, ಯಾರೋ ಡಾಸ್ಟೋಸ್ಕಿನ ಯಾವನ್ನ ಕುರಿತು is the greatest psychologist ever born ಅಂತ. ಹಂಗೇನೆ ಒಂದು ಕಡೆ ಸಾಹಿತಿಗಳು ಅನಧಿಕೃತ ಮನೋವಿಜ್ಞಾನಿಗಳು ಅನ್ನೋ ಮಾತನ್ನು ಅವನು ಒಪ್ಕೊತಾನೆ. ಅದರಿಂದ ಸಾಹಿತ್ಯ ಮತ್ತು ಮನೋವಿಜ್ಞಾನ ಎರಡಕ್ಕೂ ಸಂಬಂಧ, ತೀರ ಸಂಬಂಧ, ಅದನ್ನು ಅಳ್ಸೋಕ್ಕಾಗಲ್ಲ. ಅದನ್ನು ಸ್ಟಡಿ ಮಾಡೋಕ್ಕೆ ಇವತ್ತು ಒಂದು ಅಸೋಸಿಯೇಷನ್ ಐತೆ, ಒಂದು ಜರ್ನಲ್ ಐತೆ. ಅದನ್ನು ಕುರಿತು ಅದಕ್ಕೆ ಸಂಬಂಧಪಟ್ಟ ಆರ್ಟಿಕಲ್ಗಳನ್ನು ಪಬ್ಲಿಷ್ ಮಾಡೋದಕ್ಕೆ ಅಮೇರಿಕಾದಲ್ಲಿ ಒಂದು ಐತೆ. ನನಗೆ ನಾನು ಬರೆದಿರೋ ಆರ್ಟಿಕಲ್ನ ಇವತ್ತು ನಿಮಗೆ ಹೇಳೋಕ್ಕಾಗಲ್ಲ, ನನ್ನ ಕೈಯಲ್ಲಿ ಆಗೋದಿಲ್ಲ. ಆವತ್ತು ನಾನು ಬರೆದೆ, ನಾನು ಹೇಳಿದ್ನಲ್ಲ, ಅಲ್ಲಿರೋ ಒಂದು ವಾಕ್ಯನೂ ಇವತ್ತು ನನ್ನ ಕೈಯಲ್ಲಿ ಬರೆಯೋಕ್ಕಾಗಲ್ಲ. ಯಾರಿಗಾರು ಆಸಕ್ತಿ ಇದ್ದರೆ ಆ ಆರ್ಟಿಕಲ್ನ ಈ ಪುಸ್ತಕದಾಗೆ ಓದಬೇಕು. Thank you very much.